ಎಲ್ಲರಿಗೂ ನಮಸ್ಕಾರ. ಸುನೀತಾ ಅಡುಗೆ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಅಡುಗೆನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಇವತ್ತು ಸಿಂಪಲ್ಲಾಗಿ ಗಣಿಕೆ ಸೊಪ್ಪಿನ ಕಡಿ ಹೇಗೆ ಮಾಡೋದು ನೋಡೋಣ. ಫಸ್ಟಿಗೆ ನಾನೊಂದು ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನೀರು ಇಟ್ಟಿದ್ದೀನಿ. ನೀರದು ಚೆನ್ನಾಗಿ ಕುದ್ಮೇಲೆ ಸೊಪ್ಪು ಹಾಕೋಬೇಕು. ಅದಕ್ಕೆ ನೋಡಿ ಚೆನ್ನಾಗಿ ಕುದಿಬೇಕು. ಕುದಿ ಬರಬೇಕಾದ್ರೆ ನೋಡಿ ಕುದಿ ಬರ್ತಿದೆ. ಆವಾಗ ನಾವು ಗಣಿಕೆ ಸೊಪ್ಪಿನ ಸೊಪ್ಪನ್ನ ತೊಳೆದು ಒಂದು 2-3 ಸಲ ತೊಳ್ಕೊಳ್ಳೋಣ, ಅದು ಮಣ್ಣೆಲ್ಲ ಇರುತ್ತೆ ಅಂತ. ತೊಳೆದು ಅದನ್ನು ಕುದಿಯೋಕ್ಕೆ ಇಟ್ಕೊಳ್ಳೋಣ. ಚೆನ್ನಾಗಿ ಅದು ಬೇಯಲಿ. ಬೇಯೋಷ್ಟರೊಳಗೆ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮತ್ತು ಒಂದು ಕಡಾಯಿ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿ ಅದಕ್ಕೆ ಈರುಳ್ಳಿ ಒಂದೆರಡು, ಬೆಳ್ಳುಳ್ಳಿ ಒಂದು ಮುಷ್ಟಿಯಷ್ಟು ತೊಗೊಳ್ಳಿ, ಮತ್ತು ಚಕ್ಕೆ ಲವಂಗ ಒಂದೆರಡೆರಡು ಪೀಸು, ಸ್ವಲ್ಪ ಶುಂಠಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಅದು ಚೆನ್ನಾಗಿ ಅಂದರೆ ಕಲರ್ ಚೇಂಜ್ ಆಗಂಟ ಫ್ರೈ ಆಗಲಿ. ಅದೇಕೆಂದರೆ ಹಸಿ ಸ್ಮೆಲ್ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಇದಕ್ಕೆ. ಇದನ್ನು ಕಾಸಿ ಸೊಪ್ಪಿನ ಕಡಿ ಅಂತಲೂ ಹೇಳ್ತಾರೆ. ಇದನ್ನು ತಿಂದರೆ ಮಕ್ಳಿಗೆಲ್ಲ ತುಂಬ ಒಳ್ಳೆಯದಂತ. ನೋಡಿ ಆಗಿದೆ. ಇದನ್ನು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಬರೋಣ. ನೋಡಿ ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಶುಂಠಿ ಮತ್ತು ಬೇಯಿಸಿರುವಂಥ ಸೊಪ್ಪನ್ನು ಹಾಕ್ಕೊಂಡು ನಾವು ರುಬ್ಕೊಂಬರೋಣ. ಸಣ್ಣಕ್ಕೆ ರುಬ್ಬೋಣ. ಚೆನ್ನಾಗಿ ಅದನ್ನು ರುಬ್ಬಿಟ್ಟು ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಅದೇ ಪಾತ್ರೆನ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಒಂದೇ ಸ್ವಲ್ಪ ಕಲರ್ ಚೇಂಜ್ ಆಗೋ ಗಂಟ ಚೆನ್ನಾಗಿ ಬಾಡಿಸ್ಕೋಬೇಕು. ಏಕೆಂದರೆ ಯಾವುದೇ ಆಗಲಿ ಒಂದು ಹಸಿ ಥರ ಇದ್ದರೆ ಅಷ್ಟು ಟೇಸ್ಟ್ ಇರಲ್ಲ ಅಂತ ಅಷ್ಟೇ. ಈ ಥರ ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ನಾವು ಅದು, ಏಕೆಂದರೆ ನಾನು ಇದು ಧನಿಯಾ ಪೌಡ್ರು ಮತ್ತು ಚಿಲ್ಲಿ ಪೌಡ್ರು ಮನೇಲಿ ಮಾಡಿಸಿರೋದಾದರೆ ನಾನು ಸಾಂಬಾರು ಜೊತೆನೇ ರುಬ್ತೀನಿ. ಇದು ಅಂಗಡಿನಲ್ಲಿ ತಂದಿರೋದ್ರಿಂದ ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದಾದ ತಕ್ಷಣ ಧನಿಯಾ ಪೌಡ್ರು, ಮೆಣಸಿನ್ಕಾಯಿ ಪುಡಿ, ಅಂದರೆ ಖಾರಕ್ಕೆ ಎಷ್ಟು ಬೇಕಷ್ಟು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಮತ್ತು ರುಬ್ಬಿರೋ ಅಂಥ ನಾವು ಸೊಪ್ಪನ್ನು ರುಬ್ಕೊಂಬಂದಿದ್ದೇವೆ, ಆ ಮಿಶ್ರಣ ಹಾಕ್ಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಈ ಥರ ಮಿಕ್ಸ್ ಮಾಡಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕು. ಅದೊಂದೆರಡು ನಿಮಿಷ ಈ ಥರ ನೋಡಿ ಅದು ಬಬಲ್ಸ್ ಬರ್ತಿದೆ ನೋಡಿ. ಆ ರೀತಿ ಬಂದ ತಕ್ಷಣ ನಮಗೆ ಎಷ್ಟು ನೀರು ಕ್ವಾಂಟಿಟಿ ಬೇಕು ಅಂದರೆ ತುಂಬ ತೆಳು ಇರಬಾರ್ದು, ಇದು ಮೀಡಿಯಮ್ ಅಂದರೆ ಗ್ರೇವಿ ಥರನೂ ಇರಬಾರ್ದು, ತುಂಬ ನೀರು ಥರನೂ ಇರಬಾರ್ದು, ಸಾಂಬಾರು ಥರ ಅಷ್ಟು ಗಟ್ಟಿ ಇರಲಿ. ಅಷ್ಟು ಮಾಡ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ಮತ್ತು ಮಕ್ಕಳಿಗೆ ಕೆಮ್ಮು, ಈ ಶೀತ ಇದೆಲ್ಲ ಇದನ್ನು ತಿಂದರೆ ಆಗಿರಲ್ಲ. ಇದೊಂದು ಎರಡು ಸಲ ಮಕ್ಕಳು ಕೊಟ್ಟು ನೋಡಿ, ಅವ್ರು ಕೋಲ್ಡ್ ಆಗಿದ್ದರೆ ಅಥವಾ ಕೆಮ್ಮಾಗಿದ್ದರೆ ಬೇಗ ಕಡಿಮೆ ಆಗುತ್ತೆ.
ಇದು ಮಕ್ಕಳಾಗ್ಬೋದು, ದೊಡ್ಡೋರಾಗ್ಬೋದು, ಅಂದರೆ ಸ್ವಲ್ಪ ಹೀಟ್ ಇರುತ್ತಲ್ವ, ಅದಕ್ಕೆ ಎಲ್ಲ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಅನ್ನದ ಜೊತೆ ಆಗ್ಬೋದು, ಮುದ್ದೆ ಜೊತೆ, ಒಂದು ಸ್ವಲ್ಪ ಸೈಡ್ಗೆ ಈರುಳ್ಳಿ ಅಥವಾ ಹಪ್ಪಳ ಇದ್ದರೆ ಸಾಕು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಾಡೋದು ತುಂಬ ಈಸಿ, ತಿನ್ನೋದು ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸಲ ಮಾಡ್ಕೊತೀನಿ ಈ ಥರ ಸೊಪ್ಪಿನ ಸಾರೆಲ್ಲ ಮಾಡಿದರೆ ಈ ಥರ ಯಾರೂ ಮಾಡಿರಲ್ಲ. ಒಂದು ಸಲ ಮಾಡಿ ಹೇಗಿದೆ ಅಂತೇಳಿ. Thank you so much.